ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಆಮ್, ಇವತ್ತು ಟಿಟ್ ಫಾರ್ ಟ್ಯಾಟೂ ಅನ್ನೋ ಒಂದು ಟ್ಯಾಟೂ ಸ್ಟುಡಿಯೋ ಓಪನ್ ಮಾಡಿದ್ರೆ ನೀತು ಮೇಡಮ್ಗೆ ಒಳ್ಳೇದಾಗಬೇಕು. ಯಾಕಂದ್ರೆ she is trying to do something constructive. So ಅವ್ರು ಒಳ್ಳೇದಾಗಬೇಕು, ಒಳ್ಳೇದಾಗ್ಲಿ, ಒಳ್ಳೇದಾಗ ಆಗೇ ಆಗುತ್ತೆ. ಟೈಮ್ ವೇಸ್ಟ್ ಮಾಡ್ದೇನೆ, ಏನು ಶಾರ್ಟ್ ಕಟ್ಸ್ ಇಲ್ದೇನೆ, she is parallelly she is into acting and also ಇದೊಂದು ಸ್ಟುಡಿಯೋ ಓಪನ್ ಮಾಡಿದರೆ. ಆ, ದಯವಿಟ್ಟು ಎಲ್ಲರೂ ಒಂದ್ಸರಿ ಸ್ಟುಡಿಯೋಲ್ಲಿ ಸ್ಟುಡಿಯೋನ ವಿಸಿಟ್ ಮಾಡಿ, ಡಿಸೈನ್ಸ್ ಎಲ್ಲ ನೋಡಿ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. All the very best. Jaya Anjaneya.
Bus sir sir sir
sir ಕೆಡಿದು ಒಂದು Video ರಿಲೀಸ್ ಆಯ್ತು, Video ಬಂತು ಈಗ.
ಹಾ.
ಸೊ ಶೂಟಿಂಗ್ ಕಂಪ್ಲೀಟ್ ಆಯ್ತಾ ಹೇಗೆ? ಎಲ್ಲ ನೀವು ಚೇಂಜ್ ಮಾಡ್ತಾ ಇದ್ರಿ ಏನ್ ಸರ್?
ಸಾಂಗ್ ಕಂಪ್ಲೀಟ್ ಆಗಿದೆ ಮಾರಾಯ.
sir Dhruva sir,
ಆ, ಹೇಳು ಗುರು ನೀನು.
June ಅಲ್ಲಿ ಇಡೀ ಆ, ದೇಶ ರಿಸಲ್ಟ್ ಕಾಯ್ತಿರತ್ತೆ. ಬಟ್ Karnataka ದಲ್ಲಿ ಜೂನ್ ಅಲ್ಲಿ ಮಾರ್ಟಿನ ಒಂದು UPDATE ಸಿಗುತ್ತೆ ಅಂತ ಹೇಳಿ ಫ್ಯಾನ್ಸ್ಗಳು ಮಾತಾಡ್ತಿದ್ದಾರೆ.
ಆ, ಆ.
ಎಲೆಕ್ಷನ್ ರಿಸಲ್ಟ್ ನ ಮೀರಿಸುವಂತ ಒಂದು ರಿಸ- ಒಂದು News ಯಾವಾಗ ಸಿಗುತ್ತೆ
ಚಿಚಿ, ಹಂಗೆಲ್ಲ ಹಂಗೆಲ್ಲ ಎಕ್ಸಾಜರೇಷನ್ ಬೇಡ. ಆಮ್, ಆದಷ್ಟು ಬೇಗ UPDATE ಮಾಡಬೇಕು ಅನ್ನೋ ಆಸೆ ಆ್ಯಸ್ ಅನ್ ಆ್ಯಕ್ಟರ್ ನನಗಿದೆ. ಅದೇ ಅದಕ್ಕೆ ಆ, ಸಾಕಷ್ಟು ಹೋಮ್ವರ್ಕ್ ಮಾಡ್ತಾ ಇದೀವಿ. ಇನ್ನು ಡೈರೆಕ್ಟರು, ಪ್ರೊಡ್ಯೂಸರು ಅವ್ರು ಕಾಲ್ ತಗೊಬೇಕು.
ಮಾರ್ಟಿನ್ ರಿಲೀಸ್ ಡೇಟ್?
ಹಾಂ, ಎಲ್ಲ ಅವರು producer should take initiative and and also director, ಅವರಿಬ್ರು ಡಿಸೈಡ್ ಮಾಡಿ they have to come up with one date. So ಆಗ ನಾನು ಮಾತಾಡೋದು ಚೆನ್ನಾಗಿರುತ್ತೆ. Thank you, thank you. Jaya Anjaneya.
ಬನ್ನಿ ಬನ್ನಿ.
ಬನ್ನಿ.